Hi everyone, welcome back to my daily vlog. ಇವತ್ತು ನಾನು ಮಾಡ್ತಾ ಇರೋ ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ಇವಾಗ ನಿಮಗೆ ಗೊತ್ತಿರೋ ಥರ ಇದು ಏನಪ್ಪ ಪಕ್ಷ ಪಕ್ಷ ಅಂದರೆ ಗೊತ್ತಲ್ಲ, ಮಾರ್ಲಮ್ಮಿ ಹಬ್ಬಗಳು ನಡೆಯುವಂಥ ಸಮಯ. ಸೊ ನಮ್ಮ ಫ್ರೆಂಡ್ ಸಿಂಧು ಅಂತ ಅವರು ನಮ್ಮನ್ನ ಇವತ್ತು ಹಬ್ಬಕ್ಕೆ ಇನ್ವೈಟ್ ಮಾಡಿದ್ದಾರೆ. ಸೊ ಅದಕ್ಕೆ ನಮ್ಮದು ಮೂರು ಫ್ರೆಂಡ್ ಫ್ಯಾಮಿಲಿ ಇದೆ. ಅದರಲ್ಲಿ ಎರಡು ಫ್ಯಾಮಿಲಿ ಸೇರಿಕೊಂಡು ನಾವೀಗ ಸಿಂಧು ಅಂತ ಅವ್ರ ಮನೆಗೆ ಹಬ್ಬಕ್ಕೆ ಹೋಗ್ತಾ ಇದ್ದೀವಿ. ಸೊ ಈ ಹಬ್ಬ ಅನ್ನೋದು ಎಷ್ಟು ಚೆಂದ ಅಲ್ವಾ ಫ್ರೆಂಡ್ಸ್. ಈ ಹಬ್ಬದಲ್ಲಿ ಎಲ್ಲೆಲ್ಲಿ ಹಬ್ಬ ಯಾರು ನಮಗೆ ತುಂಬ ಬೇಕಾದವ್ರು ಇರ್ತಾರೋ ಅವ್ರ ಹಬ್ಬಗಳಿಗೆ ನಾವು ಮಿಸ್ ಮಾಡದೆ ಹೋಗುವಂಥದ್ದು. ಈ ಪಕ್ಷ ಬರೋದೇ ವರ್ಷಕ್ಕೆ ಒಂದು ಸಲ. ಸೊ ಯಾರು ಕೂಡ ಈ ಹಬ್ಬನ ಮಿಸ್ ಮಾಡ್ಕೊಳ್ಳಲ್ಲ, ಯಾಕಂದ್ರೆ ಅವ್ರು ನಮ್ಮ ಹಬ್ಬಕ್ಕೆ ಬರಬೇಕಲ್ವಾ. ಸೊ ಹೋದ್ವಿ, ಹೋಗ್ತಾ ಇದ್ದಂಗೆ ಫಸ್ಟ್ ಅವ್ರ ಮನೇಲಿ ನೋಡಿ ಎಲ್ಲಾರ್ಗು ಕೂರಿಸಿ ಫಸ್ಟು ರುಚಿ ರುಚಿಯಾಗಿ ತುಂಬ ವೆರೈಟೀಸಾಗಿ ಊಟವನ್ನು ಮಾಡಿ ಹಾಕಿದ್ರು. ಸೊ ನೋಡಿ, ಕಾಣಿಸ್ತಾ ಇದೆಯಾ ನಿಮಗೆ ಎಲೆಯಲ್ಲಿ? ಯಾವುದು ನಾವು ಝೂಮ್ ಮಾಡಿಲ್ಲ. ಸೊ ಎಲ್ಲರೂ ಆರಾಮಾಗಿ ಕೂತ್ಕೊಂಡು ಮಾತಾಡಿಕೊಂಡು ಊಟ ಮಾಡಿದ್ವಿ. ಚೆನ್ನಾಗಿತ್ತು ಊಟ, ತುಂಬ ಚೆನ್ನಾಗಿ ಟೇಸ್ಟಿಯಾಗಿತ್ತು. ನೋಡಿ, ಅವ್ರ ಮನೆಗೆ ಬಂದಿರ್ತಕ್ಕಂಥವ್ರು, ಇದು ಪಕ್ಷದಲ್ಲಿ ಮಾಡುವಂಥ ಪೂಜೆ, ಇದು ಅವ್ರದ್ದು ಕಿಚನ್. ಸೊ ಇಲ್ಲೇನಪ್ಪ ಅಂತ ಹೇಳಿದ್ರೆ, ಎಲೆಯಲ್ಲಿ ನಿಮ್ಗೆ ಯಾವ ಫೋಟೋ ಸರಿಯಾಗಿ ಗೊತ್ತಾಗಿಲ್ಲ ಅಂತ ಪಾತ್ರೆಯಲ್ಲಿ ಒಂದೊಂದು ಸಲ ನಿಮಗೆ ತೋರಿಸ್ತಾ ಇದ್ದೀವಿ. ಸಾಂಬಾರು, ಇದು ರೈಸ್ ಐಟಮ್. ಸೊ ಇಲ್ಲೊಂದು ಐಟಮ್ ಇಟ್ಟಿದ್ದಾರೆ, ಅದು ಸರಿಯಾಗಿ ಓಪನ್ ಆಗಲಿಲ್ಲ ಫ್ರೆಂಡ್ಸ್. ಸೊ ಅದನ್ನು ಟ್ರೈ ಮಾಡಿದ್ರು ಓಪನ್ ಮಾಡೋಕ್ಕೆ, ಓಪನ್ ಆಗಲಿಲ್ಲ. ಸೊ ನೆಕ್ಸ್ಟ್ ನೋಡಿ ನೋಡಿ ಇದು ಬೋಟಿ ಗೊಜ್ಜು, ನೆಕ್ಸ್ಟ್ ಮಟನ್ ಸಾಂಬಾರು, ಈ ಮತ್ತು ಇನ್ನೊಂದು ಐಟಮ್ ಮಾಡಿದರು ಚಿಕನ್ ಚಾಪ್ಸು. ಹೀಗೆ ಸುಮಾರು ಥರ ಐಟಮ್ ಮಾಡಿ ಚೆನ್ನಾಗಿ ಮಾಡಿದರು ಅಡುಗೆ ಎಲ್ಲ, ನಮ್ಗೆ ಇಷ್ಟ ಆಯಿತು. ಊಟ ಎಲ್ಲ ಆದಮೇಲೆ ಸ್ವಲ್ಪ ಮಕ್ಳುಗಳ ಜೊತೆ ಕೂತ್ಕೊಂಡು ಆರಾಮಾಗಿ ಅವ್ರಿಗೆ ಡ್ಯಾನ್ಸ್ ಮಾಡಿಸೋದು, ಹಾಡು ಹೇಳ್ಸೋದು, ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ವಿ. ಸೇರೋದೇ ಅಪರೂಪ ಅಲ್ವಾ, ಫ್ರೆಂಡ್ಸ್ ಅಂದರೆ ಹಂಗೆ ಅಲ್ವಾ, ಯಾವಾಗಲೂ ಸೇರೋಕ್ಕಾಗಲ್ಲ. ಯಾವಾಗಾದರೂ ಒಂದು ಕಡೆ ಅಕೇಶನಲ್ಲಿ ಸೇರಿದಾಗ ಈ ಥರ ಸುಮ್ಮನೆ ಫನ್ನಿಯಾಗಿ ಟೈಮ್ನ ಸ್ಪೆಂಡ್ ಮಾಡೋದು. ಮತ್ತು ಲಾಸ್ಟಲ್ಲಿ ಇನ್ನೇನು ಊಟ ಗೀಟ ಆಗಿ ಎಲ್ಲ ಹೊರಡೋ ಟೈಮಲ್ಲಿ ಗೊತ್ತಲ್ಲ ನಿಮಗೆ ತಿಂಡಿ ಕೊಡೋದು ಪದ್ಧತಿ, ಕೈಗೆ ತಿಂಡಿ ಕೊಟ್ಟು ಲಾಸ್ಟಲ್ಲಿ ನಮ್ಮನ್ನ ಕಳಿಸ್ಕೊಡ್ತಾ ಇದ್ದಾರೆ ಫ್ರೆಂಡ್ಸ್. ನೋಡಿ, ನಮ್ಮ ಫ್ರೆಂಡು ಇವರು ಯಾವ ಥರ ಇದು ಮಾಡ್ತಾ ಇದ್ದಾರೆ ನೋಡಿ. ಲಾಸ್ಟಲ್ಲಿ ಹೋಗ್ಬೇಕಾದ್ರೆ ಎಲ್ಲರೂ ನಿಂತ್ಕೊಂಡು ಒಂದು ಫೋಟೋ ತೆಗೆಸ್ಕೊಳ್ಳೋಣ ಅಂದ್ಬಿಟ್ಟು ಹಿಂಗೆ ಫೋಟೋ ತೆಗೆಸ್ಕೊತಾ ಇದ್ವಿ. ನೋಡಿ, ಇದೇ ನಮ್ಮ ಫ್ರೆಂಡು, ಆ ಕಡೆ ಇರೋರು, ಈ ಕಡೆ ಇರೋರು, ಮತ್ತು ಅವ್ರ ಮಕ್ಳುಗಳು. ಇದು ನಮ್ಮ ಫ್ರೆಂಡ್ ಸಿಂಧು ಅಂತ ಅವ್ರ ಮನೆ. ನೋಡಿ, ನನ್ನ ಪಕ್ಕ ಬಂದು ನಿಂತ್ಕೊಂಡ್ರಲ್ಲ ಅವ್ರು ನನ್ನ ಹಸ್ಬೆಂಡು. ನೋಡಿ, ಎಷ್ಟು ಎಷ್ಟು ಸಾಫ್ಟ್ ಇನ್ನೋಸೆಂಟ್ ಅವರು, ಎಷ್ಟು ನೀಟಾಗಿ ಬಂದು ಕೈ ಕಟ್ಕೊಂಡು ನಿಂತ್ಕೊಬಿಟ್ಟಿದ್ದಾರೆ ನನ್ನ ಪಕ್ಕ. ನೋಡಿ, ನಾನು ಟಾಟಾ ಮಾಡಿದ್ರು ಕೂಡ ಟಾಟಾನೂ ಮಾಡ್ತಾಯಿಲ್ಲ. ನೋಡಿ, ನಿಮಗೆ ಫಸ್ಟ್ ಮನೆ ತೋರಿಸ್ಬೇಕಾಗಿತ್ತು. ಇದು ಸಿಂಧು ಅವ್ರ ಮನೆ, ಬರಬೇಕಾದ್ರೆ ತೋರಿಸ್ತಾ ಇದ್ದೀನಿ, don't mind.
ನೋಡಿ, ಇಲ್ಲಿ ಮುಗಿಸ್ಕೊಂಡು ಇವಾಗ ಇನ್ನೇನು ಎಲ್ಲ ಹೊರಡಬೇಕು ಅಂತ ಎಲ್ಲ ಹೊರಡ್ತಾ ಇದ್ದೀವಿ. ಸ್ವಲ್ಪ ಕತ್ಲೆ ಫ್ರೆಂಡ್ಸ್, ಆ ಏರಿಯಾದಲ್ಲಿ ಸ್ವಲ್ಪ ಸ್ಟ್ರೀಟ್ ಲೈಟ್ ಇಲ್ಲ ಮನೆ ಮುಂದೆ, ಸ್ವಲ್ಪ ಬ್ಲರ್ ಬ್ಲರ್ ಆಗಿದೆ. ಬಟ್ ನೋ ಪ್ರಾಬ್ಲಮ್, ಚೆನ್ನಾಗಿ ಬಂದಿದೆ, ಓಕೆ. ಮತ್ತು ಇಲ್ಲಿ ಕಾರ್ ಹತ್ಬೇಕಿತ್ತು, ಲಾಸ್ಟಲ್ಲಿ ಸ್ವಲ್ಪ ಡಿಸ್ಕಷನ್ ನಡೀತಾ ಇದೆ. ಯಾವುದೋ ಒಂದು ವಿಷಯದ ಬಗ್ಗೆ ಸ್ವಲ್ಪ ಡಿಸ್ಕಷನ್ ಮಾಡ್ತಾ ಇದ್ವಿ. ಗೊತ್ತಲ್ವಾ ಫ್ರೆಂಡ್ಸ್ ಅಂದಮೇಲೆ ನೆಕ್ಸ್ಟ್ ಇನ್ನೊಂದು ಕಡೆ ಎಲ್ಲಾರ ಟ್ರಿಪ್ ಮಾಡಬೇಕಂತ ಪ್ಲ್ಯಾನ್ ಮಾಡ್ತಾ ಇರ್ತೀವಿ. ಸುಮ್ಮನೆ ಇರೋರಂತೂ ಅಲ್ಲ ನಾವು. ಒಂದು ಮುಗಿದ್ರೆ ಆಗಲೇ ಇನ್ನೊಂದಕ್ಕೆ ಪ್ಲ್ಯಾನ್ ಮಾಡೋದು ಇದೇ ಆಗಿದೆ. ಅವ್ರಿಗೆ ನಾವು ಲಾಸ್ಟಲ್ಲಿ ಬರಬೇಕಾದ್ರೆ ಟಾಟಾ ಹೇಳಿ ನಾವು ಈ ಕಡೆ ಹೊರಡ್ತೀವಿ ಮನೆ ಕಡೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಈ ಹಬ್ಬ ಹಬ್ಬ ಫಂಕ್ಷನ್ಗಳಂತ ಬಂದಾಗಷ್ಟೇ ನಾವುಗಳು ಸೇರೋಕ್ಕಾಗೋದು. ಬರೀ ಪ್ರತಿದಿನ ಅವ್ರವ್ರ ಕೆಲಸದಲ್ಲಿ ಅವರು ಬ್ಯುಸಿ ಆಗಿಬಿಟ್ಟಿರ್ತಾರೆ, ಸ್ಟ್ರೆಸ್ಫುಲ್ ಲೈಫು. ಸೊ ಇಂಥ ದಿನಗಳಲ್ಲಿ ಒಂದಿನನಾದರೂ ಫ್ರೀ ಮಾಡಿಕೊಂಡು ಫ್ರೆಂಡ್ಗಳ ಮನೆಗೆ ಹೋಗಿ ಹಬ್ಬ ಹರಿದಿನಗಳನ್ನು ಅಟೆಂಡ್ ಮಾಡೋದ್ರಿಂದ ಎಷ್ಟು ನಮ್ಮದು ಫ್ರೆಂಡ್ಶಿಪ್ ಬಾಂಡ್ ಆಗುತ್ತೆ. ಮತ್ತು ಇನ್ನೊಂದು ಫ್ಯಾಮಿಲಿ ಇತ್ತಲ್ಲ, ಅವ್ರೂ ಕೂಡ ನಾವು ಮನೆಗೆ ಡ್ರಾಪ್ ಮಾಡಿದ್ವಿ. ಸೊ ಅವ್ರಿಗೂ ನಾವು ಮನೆ ಹತ್ರ ಬಿಟ್ಬಿಟ್ಟು ಅವ್ರಿಗೂ ಗುಡ್ ನೈಟ್ ಹೇಳಿ ಇವಾಗ ನಾವು ಮತ್ತೆ ನಮ್ಮ ಮನೆ ಕಡೆ. ಓಕೆ ಬಾಯ್ ಫ್ರೆಂಡ್, ಮತ್ತೆ ಸಿಗೋಣ, ಮತ್ತೆ ನಾನು ವ್ಲಾಗಲ್ಲಿ ಮೀಟ್ ಆಗ್ತೀನಿ.